ನಾವು ನಿಮ್ಗೆ ಮನೆಗಳು ಮಾಡ್ಕೊಡ್ತೀವಿ, ಸೈಡ್ಗಳು ಮಾಡ್ಕೊಡ್ತೀವಿ ಅಂತ ಕರ್ಕೊಂಬಂದ ಜನ ತುಂಬಾ ಇದ್ದಾರೆ ಇಲ್ಲಿ. ನನಗೆಲ್ಲ ಮಾಹಿತಿ ಕಲೆ ಹಾಕಿದ್ದೀನಿ. ನಮ್ಮ ವಿರುದ್ಧವಾಗಿ ಯಾರೋ ನಾಯಕರು ಕರ್ಕೊಂಬಂದಿದ್ದಾರೆ, ನಾವು ನಿಮ್ಗೆ ದುಡ್ಡು ಕೊಡ್ತೀವಿ, ನಿಮ್ಗೆ ಇಷ್ಟ ಕೊಡ್ತೀವಿ, ನಿಮ್ಗೆ ಮನೆ ಹಾಕಿ ಕೊಡ್ತೀವಿ, ಸೈಡ್ಗಳು ಹಾಕಿ ಕೊಡ್ತೀವಿ ಅಂತ ಕರ್ಕೊಂಬಂದಿದ್ದಾರೆ ಇವತ್ತು ಇಲ್ಲೆಲ್ಲ ಕೂಡ. ಇರ್ಲಿ ಪಾಪ, ಸಂತೋಷ ಅವರು. ಇವಾಗ ನಾವು ಎರಡೂವರೆ ಗಂಟೆಗೆ ತಹಸೀಲ್ದಾರ್ ಕಚೇರಿಗೆ ಮುತ್ತಿಗೆ ಹಾಕ್ತಕ್ಕಂಥ ಕಾರ್ಯಕ್ರಮ ಇದೆ. ತಾವೆಲ್ಲರೂ ಕೂಡ ಇಲ್ಲಿಂದ ಸೀದಾ ಎದ್ದೇಳ್ಬೇಕು. ನೀವೇನು ಇಲ್ಲಿ ಚಂದ್ರ, ಇಲ್ಲಿ ರಾಜಣ್ಣ, ನೀವೇನ್ ವ್ಯವಸ್ಥೆ ಮಾಡ್ಕೊಳ್ತೀರೋ ಮಾಡ್ಕೊಂಡು ನಮ್ಮ ನಾವು ಸೀದಾ ತಹಸೀಲ್ದಾರ್ ಕಚೇರಿ ಹತ್ರ ಹೋಗ್ಬೇಕು.
ಚಂದ್ರು, ಮಂಜು, ರಾಜಣ್ಣ ಅವರಲ್ಲಿ
ಯಾರು ತಪ್ಪಿಸ್ಕೊಳ್ಬಾರ್ದು, ಎಲ್ಲರೂ ಕೂಡ ಭಾಗವಹಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ತಾ.
ಆ ಒಂದು ಅಂಬರೀಷ್ ಈತನಿದ್ದಾನೆ, ಅವರ ನಾವು ಮತ ಹಾಕಿಲ್ಲ ಅಂತ ಬಹಿಷ್ಕಾರ ಮಾಡಿದಂತ ಪುಸ್ತಕ ತೆಕ್ಕೊಳ್ಳಿ.
ಹಾ ಹಾ ಮಾಡ್ಕೊಳ್ಳಿ.
ಅವರೆಲ್ಲ ಮತ ಹಾಕೊಳ್ಳಿ, ಅವರೆಲ್ಲ ಒಂದ್ ಸೈಡ್ ಮಾಡ್ಕೊಳ್ಳಿ, ನಮ್ಮ ಪುಸ್ತಕ ಎತ್ಕೊಂಡ್ ಬರ್ಲಿ.
ಅಲ್ಲಿ ಹೇಳ ಅವ್ರು ಇವಾಗ
ನಮ್ ಪರವಾಗಿರೋ ಸದಸ್ಯರು ಅದನ್ನ ಬಾಯ್ಕಾಟ್ ಮಾಡಿ ಕೇಳಿ ಚುನಾವಣೆಯನ್ನ.
ಅವ್ನ ಅಂಬರೀಷ್ ಅವ್ನ
ಅಂಬರೀಷ್ ರಾಜಣ್ಣ ಇವಾಗ ರಾಜಣ್ಣ.
ನಾವು ಬಹಿಷ್ಕಾರ ಮಾಡಿ ಹೋಗೋಣ ನಡಿ.
ಮೆಂಬರ್ కదా
ಏಯ್,
మన మనోజ్ బుక్ సపరేట్ ఉండే తీసుకుని వెళ్ళబారు చెప్పు.
ಮಾತಾಡು ಮಾತಾಡು, ಅಲ್ಲೇ ನೀರು ಅಲ್ಲೇ ಹೋಗು.
ನೀರ್ ತಗೊಳ್ಳಿ, ನೀರ್ ತಗೊಳ್ಳಿ.
ಓಯ್.